10 ವರ್ಷದಲ್ಲಿ ದೇಶದ ಚಿತ್ರಣವೇ ಬದಲು, ಅಣ್ಣಾಮಲೈ ಹೇಳಿಕೆ. 2014ರಿಂದ ಭಾರತದ ಇತಿಹಾಸದಲ್ಲಿ ಹೊಸ ಅಧ್ಯಾಯ ಆರಂಭ ಆಗಿದೆ. ಇದಕ್ಕೆ ಮುಖ್ಯ ಕಾರಣ ಪ್ರಧಾನಿ ನರೇಂದ್ರ ಮೋದಿ. ಕಳೆದ 10 ವರ್ಷಗಳಲ್ಲಿ ನಮ್ಮ ದೇಶದ ಚಿತ್ರಣವೇ ಬದಲಾಗಿದೆ ಅಂತ ತಮಿಳುನಾಡು ಬಿಜೆಪಿ ರಾಜ್ಯ ಘಟಕದ ಅಧ್ಯಕ್ಷ ಅಣ್ಣಾಮಲೈ ಹೇಳಿದ್ದಾರೆ. ನಗರದ ಮೀನಾಕ್ಷಿ ಚೌಕಿಯಲ್ಲಿ ಮಾತನಾಡಿದಂತಹ ಅವರು, ಕಳೆದ 10 ವರ್ಷದಲ್ಲಿ ಪ್ರತಿ ಹಳ್ಳಿಗೂ ವಿದ್ಯುತ್ ಸಂಪರ್ಕ, 41 ಕೋಟಿ ಜನರಿಗೆ ಉಳಿತಾಯ ಖಾತೆ ಆರಂಭ, 100%ರಷ್ಟು ಮನೆಯಲ್ಲಿ ಎಲ್ಪಿಜಿ ಸಿಲಿಂಡರ್, 11 ಕೋಟಿ ಶೌಚಾಲಯ ನಿರ್ಮಾಣ, ಪಿಎಂ ಆವಾಸ್ ಯೋಜನೆಯಲ್ಲಿ 4 ಕೋಟಿ ಮನೆಗಳ ನಿರ್ಮಾಣವಾಗಿದ್ದು, ದೇಶದಲ್ಲಿ ಆಗಿರುವ ಬದಲಾವಣೆಯನ್ನ ಆಧರಿಸಿ ಯುವ ಜನತೆ ಬಿಜೆಪಿಗೆ ಬೆಂಬಲಿಸಬೇಕು ಅಂತ ಹೇಳಿದರು. 2014ರಲ್ಲಿ ನರೇಂದ್ರ ಮೋದಿ ಮೊದಲ ಬಾರಿ ಪ್ರಧಾನಿಯಾದ ಸಂದರ್ಭದಲ್ಲಿ 18,000 ಹಳ್ಳಿಗಳಿಗೆ ವಿದ್ಯುತ್ ಇರಲಿಲ್ಲ. ವಿಶ್ವ ಬ್ಯಾಂಕ್ ಪ್ರಕಾರ 32%ರಷ್ಟು ಬಡತನ ರೇಖೆಗಿಂತ ಕೆಳಗೆ ಇದ್ದವರು ವೈಯಕ್ತಿಕ ಶೌಚಾಲಯ ಹಾಗೆ ಬ್ಯಾಂಕ್ ಖಾತೆ ಎಂದು ಕನಸಿನ ಮಾತಾಗಿತ್ತು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನರೇಂದ್ರ ಮೋದಿ ಅವರ ಹುದ್ದೆ ಅಲಂಕರಿಸಿದ್ರು ಅಂತ ಹೇಳಿದರು. ದೇಶಕ್ಕೆ ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ಆಳ್ವಿಕೆಯನ್ನ ನಡೆಸಲು ಅವಕಾಶ ದೊರಕಿಸಿಕೊಂಡ ಕಾಂಗ್ರೆಸ್ ಕೇವಲ ಗರೀಬಿ ಹಟಾವೋ ಅಂತ ಘೋಷಣೆ ಮಾಡಿದ್ರು ಹೊರತು ಬಡತನ ನಿವಾರಣೆಗೆ ಕೆಲಸ ಮಾಡಲಿಲ್ಲ. ಬಡತನವನ್ನ ನಿವಾರಿಸ್ತೇವೆ ಎನ್ನುವಂತಹ ಘೋಷಣೆ ಕಾಂಗ್ರೆಸ್ ಪಕ್ಷ ಇನ್ನೂ ಪುನರಾವರ್ತನೆ ಮಾಡ್ತಾನೆ ಇದೆ. ಮೋದಿ ಅವರ ಕಾರ್ಯವೈಖರಿಯೇ ಬೇರೆ. ಅವರು ತಾವು 10 ವರ್ಷದಲ್ಲಿ ಮಾಡಿದ ಸಾಧನೆ ಟ್ರೇಲರ್ ಮಾತ್ರ ಎಂದಿದ್ದಾರೆ. 10 ವರ್ಷದಲ್ಲಿ ಕಾಶ್ಮೀರ ವಿಶೇಷ ಸ್ಥಾನಮಾನ ರದ್ದತಿ, ಕಪ್ಪು ಹಣದ ವಿರುದ್ಧ ಸಮರ, ಶ್ರೀರಾಮ ಮಂದಿರ ನಿರ್ಮಾಣ, 11ನೇ ಸ್ಥಾನದಲ್ಲಿದ್ದ ಭಾರತದ ಆರ್ಥಿಕ ಶಕ್ತಿ ಇಂದು 5ನೇ ಸ್ಥಾನಕ್ಕೆ ಬಂದಿದೆ. ಹೀಗೆ ಅನೇಕ ಮಹತ್ವದ ಕಾರ್ಯಗಳನ್ನ ಸಾಧಿಸಿದ್ರು ಟ್ರೈಲರ್ ಅಂತಾರೆ. ಕಾಂಗ್ರೆಸ್ ಬರೇ ಮಾತುಗಳಿಂದ ಚುನಾವಣೆ ಗೆಲ್ಲಬಹುದು ಅಂತ ಭ್ರಮೆಯಲ್ಲಿದೆ. 5 ಗ್ಯಾರಂಟಿಯನ್ನ ಕೊಟ್ಟಿದ್ದು ವಾಷಿಂಗ್ ಮೆಷಿನ್ನಲ್ಲಿ ಬಟ್ಟೆ ಹಾಕಿ ಕಾಯುವಂತಾಗಿದೆ. ಲೋಕಸಭಾ ಚುನಾವಣೆ ಈ ದೇಶದಲ್ಲಿ ಪ್ರಧಾನಿ ಯಾರಾಗಬೇಕು ಎನ್ನುವುದರ ಮೇಲೆ ಜನರು ಮತ ಹಾಕ್ತಾರೆ. ಸಂಸದ ರಮೇಶ್ ಅವರು ಮಾತನಾಡಿ, 1 ಲಕ್ಷ ಕೋಟಿ ಅನುದಾನವನ್ನ ವಿಜಯಪುರದ ಪ್ರಗತಿಗಾಗಿ ತರುವಲ್ಲಿ ಮಾಡುವಲ್ಲಿ ಯಶಸ್ವಿಯಾಗಿದ್ದೇನೆ. ದೇಶದಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಸಾರಥ್ಯದಲ್ಲಿ ಉತ್ತಮವಾದಂತಹ ಆಡಳಿತ ಫಲವಾಗಿ ಭಾರತ ಪ್ರಗತಿಯತ್ತ ಮುನ್ನಡೆದು ವಿಶ್ವದ ಗಮನವನ್ನ ಸೆಳೀತಾ ಇದೆ ಅಂತ ಹೇಳಿದ್ದಾರೆ. ಇದು ನನ್ನ ಕೊನೆಯ ಚುನಾವಣೆ, ಮುಂದೆ ನಾನು ರಾಜಕಾರಣದಲ್ಲಿ ಮುಂದುವರಿಯುವುದಿಲ್ಲ. ಪ್ರಧಾನಿ ನರೇಂದ್ರ ಮೋದಿಯವರು ಮೂರನೇ ಬಾರಿಗೆ ಪ್ರಧಾನಿಯಾಗುವ ನಿಟ್ಟಿನಲ್ಲಿ ಸಂಸತ್ನಲ್ಲಿ ಕೈ ಎತ್ತಬೇಕು ಎನ್ನುವುದೇ ನನ್ನ ಕೊನೆಯ ಆಸೆ ಅಂತ ಹೇಳಿದ್ದಾರೆ. ಲೋಕಸಭಾ ಚುನಾವಣೆಯಲ್ಲಿ ನರೇಂದ್ರ ಮೋದಿ ಪ್ರಧಾನಿಯಾಗಲು 51%ರಷ್ಟು ಬಿಜೆಪಿಗೆ ಮತವನ್ನು ಹಾಕಬೇಕು. ವಿಜಯಪುರದಲ್ಲಿ ರಮೇಶ್ ಅವರಿಗೆ 70%ರಷ್ಟು ಮತ ಹಾಕಬೇಕು ಅಂತ ಅಣ್ಣಾಮಲೈ ಹೇಳಿದ್ದಾರೆ.
ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತೆ ಸಬ್ಸ್ಕ್ರೈಬ್ ಮಾಡಿ.